ಸೇವೆಯ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಹಾಗೆಯೇ ಶೆಟ್ಟಿಗಾರ್, ಆಯೋಜನಾ ಪ್ರಧಾನ ಕಾರ್ಯದರ್ಶಿ ಅವಿನಾಶ್ ಶೆಟ್ಟಿಗಾರ್, ಪ್ರತಿಷ್ಠಾನದ ಉಪಾಧ್ಯಕ್ಷ ಸರೋಜ ಯಶವಂತ್, ಹಾಗೆ ಹಿರಿಯ ನೇಕಾರರಾದ ಪ್ರೇಮ್ ಅಶೋಕ್ ಶೆಟ್ಟಿಗಾರ್ ಅವರು ವೇದಿಕೆಗೆ ಬರಬೇಕಾಗಿ ಕೇಳಿಕೊಳ್ಳ.
ಹಸ್ತ ಚಾಮರಕರ್ಣ ವಿಳಂಬಿತ ಸೂತ್ರ ವಾಮನ ರೂಪ ಮಹೇಶ್ವರ ಪುತ್ರ ವಿಘ್ನ ವಿನಾಶಕ ಪಾದ ನಮಸ್ತೆ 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 ನಮಃ. ಶರಣು ಗಜಮುಖ ವಾಹನ ಶರಣು ಸುರಗಣ ಸೇವಿತ ಶರಣು ಗಜಮುಖ ವಾಹನ ಶರಣು ಸುರಗಣ ಸೇವಿತ.
ಸಿದ್ಧವಾಗಿ ಈ ಭಜನಾ ಸ್ಪರ್ಧೆಯಲ್ಲಿ ಭಜನಾ ಸೇವೆಯನ್ನು ಶ್ರೀಕೃಷ್ಣನ ಸನ್ನಿಧಾನದಲ್ಲಿ ಮಾಡಲಿಕ್ಕೆ ಸಿದ್ಧರಾಗಿ ಬರ್ತಾ ಇದ್ದಾರೆ. ಇಂದು 4 ತಂಡಗಳು, ಹಾಗೆ ಪ್ರತಿದಿನ 4 4 ತಂಡಗಳು ಈ ಭಜನಾ ಸೇವೆಯಲ್ಲಿ ಭಾಗವಹಿಸಿ 10ನೇ ತಾರೀಕಿನ ತನಕ ಒಟ್ಟು 18 ತಂಡಗಳು ಈ ಭಜನಾ ಸೇವೆಯನ್ನು ಮಾಡಲಿಕ್ಕಿದ್ದಾರೆ. ಈ 5 ದಿನಗಳ ಭಜನಾ ಸೇವೆಯ ಉದ್ಘಾಟನೆಯನ್ನು ಪರ್ಯಾಯ ಶ್ರೀ ಪುತ್ತಿಗೆ ಶ್ರೀಕೃಷ್ಣ ಮಠದ ಪರಮಪೂಜ್ಯ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರು ನೆರವೇರಿಸಿಕೊಡಬೇಕಾಗಿ ಈ ಸಂದರ್ಭದಲ್ಲಿ ಪೂಜ್ಯರಲ್ಲಿ ವಿನಂತಿಸಿಕೊಂಡು ಅನುಗ್ರಹ ಸಂದೇಶವನ್ನು ಕೂಡ ನೀಡಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಪೂಜ್ಯ ಸ್ವಾಮೀಜಿಗಳವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಆತ್ಮೀಯ ಸ್ವಾಗತವನ್ನು ಬಯಸಿ, ಮಾಧ್ಯಮದ ಬಂಧುಗಳು ನಮ್ಮೊಂದಿಗೆ ಉಪಸ್ಥಿತರಿದ್ದಾರೆ, ಅವರೆಲ್ಲರಿಗೂ ಕೂಡ ಆತ್ಮೀಯ ಸ್ವಾಗತವನ್ನು ಬಯಸಿ, ಬಂದಿರತಕ್ಕಂತಹ ಎಲ್ಲ ಭಜನಾ ತಂಡಗಳಿಗೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಬಯಸಿ ಪೂಜ್ಯ ಸ್ವಾಮಿಗಳು ಉದ್ಘಾಟನೆಯನ್ನು ದೀಪ ಬೆಳಗಿಸಿ ಮಾಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ನಾಶಾಯ ಗೋವಿಂದಾಯ ನಮೋ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀಕೃಷ್ಣ ಮಾಸೋತ್ಸವದ ಅಂಗವಾಗಿ ನಮ್ಮ ಪದ್ಮಶಾಲಿ ನೇಕಾರ ಸಂಘದವರು ಇವತ್ತು ಕುಣಿತ ಭಜನೆಯ ಸ್ಪರ್ಧೆಯನ್ನು ನಮ್ಮ ರಾಜಾಂಗಣದಲ್ಲಿ ಏರ್ಪಡಿಸಿದ್ದು ಅತ್ಯಂತ ಸಂತೋಷದಾಯಕವಾಗಿದೆ. ಹಿಂದಿನ ಕಾಲದಲ್ಲಿಯೂ ಕುಣಿತ ಭಜನೆ ಇತ್ತು, ಆದರೆ ಇಷ್ಟು ವ್ಯಾಪಕವಾಗಿ ಇರಲಿಲ್ಲ.
ದೇವರ ಪೂಜೆಯ ಅಂಗ ಕುಣಿತ ಭಜನೆ. ಪೂಜೆಯಾದ ಮೇಲೆ ಗೀತಂ ಸಮರ್ಪಯಾಮಿ, ನೃತ್ಯಂ ಸಮರ್ಪಯಾಮಿ ಅಂತ ಹೇಳಿ ನಾವು ಕೇವಲ ನೀರು ಕೊಟ್ಟು ಗೀತ ನೃತ್ಯಗಳನ್ನು ಸಮರ್ಪಣೆ ಮಾಡ್ತೇವೆ. ಆದರೆ ಪ್ರತ್ಯಕ್ಷವಾಗಿ ನೃತ್ಯ ಸಮರ್ಪಣೆಯ ಮುಖಾಂತರ ಕೃಷ್ಣನ ವಿಶೇಷ ಅನುಗ್ರಹ ಆಗ್ತದೆ. ಈ ದೃಷ್ಟಿಯಲ್ಲಿ ನಾಡಿನ ಎಲ್ಲ ಕುಣಿತ ಭಜನಾ ತಂಡಗಳನ್ನು ನಮ್ಮ ರಾಜಾಂಗಣಕ್ಕೆ ಆಹ್ವಾನಿಸಿ ಇಲ್ಲಿ ಸ್ಪರ್ಧೆಗಳನ್ನು ಏರ್ಪಾಡು ಮಾಡಿ ಆ ಮೂಲಕ ಈ ಕುಣಿತ ಭಜನೆಗೆ ಹೆಚ್ಚಿನ ಆಕರ್ಷಣೆ ಮತ್ತು ಹೆಚ್ಚಿನ ಗಮನವನ್ನು ಕೊಡತಕ್ಕಂತಹ ಪ್ರಯತ್ನವನ್ನು ಮಾಡಲಾಗ್ತಾ ಇದೆ. ಒಂದು ಕಡೆ ತಾಮಸವಾದಂಥ ನೃತ್ಯಗಳು, ಸಂಗೀತಗಳು ಜಾಸ್ತಿ ಆಗ್ತಾ ಇರುವಾಗ ಅದರ ಪ್ರಭಾವವನ್ನು ತಗ್ಗಿಸಬೇಕಾದರೆ ಸಾತ್ವಿಕವಾದಂತಹ ಈ ಒಂದು ಕುಣಿತ ಭಜನೆಗಳ ಒಂದು ಪ್ರಚಾರ, ಅದರ ಒಂದು ಪ್ರಸಿದ್ಧಿ ಜಾಸ್ತಿ ಆಗಬೇಕು. ಈ ದೃಷ್ಟಿಯಲ್ಲಿ ಈ ಕುಣಿತ ಭಜನೆಯ ಈ ಒಂದು ಸ್ಪರ್ಧೆ ಅದು ಎಲ್ಲ ನಾಡಿನಲ್ಲಿ ಭಕ್ತಿಯ ಪ್ರಚೋದನೆ, ಅದೇ ರೀತಿ ಈ ಒಂದು ಕಲೆಯ ಒಂದು ರಕ್ಷಣೆಯ ಉದ್ದೇಶವನ್ನು ಕೂಡ ಹೊಂದಿದ್ದು, ಶ್ರೀಕೃಷ್ಣ ಜನ್ಮಾಷ್ಟಮಿಯ ಒಂದು ಪೂರ್ವದಲ್ಲಿ ಕೃಷ್ಣನನ್ನು ಸ್ವಾಗತಿಸುವುದಕ್ಕೋಸ್ಕರ ನೃತ್ಯದ ಮುಖಾಂತರ ಕೃಷ್ಣನನ್ನು ಸ್ವಾಗತಿಸುವುದಕ್ಕೋಸ್ಕರ ಈ ಸ್ಪರ್ಧೆ ಏರ್ಪಾಡಾಗಿದೆ. ಇಂತಹ ಒಂದು ಸ್ಪರ್ಧೆಯಿಂದ ಶ್ರೀಕೃಷ್ಣ ಒಲಿದು ಎಲ್ಲ ತಂಡಕ್ಕೂ ಕೂಡ ಆ ಕೃಷ್ಣನ ಅನುಗ್ರಹ ಲಭಿಸುವಂತಾಗಲಿ ಅಂತೇಳಿ ನಾವು ಹಾರೈಸ್ತಾ ಇದ್ದೀವಿ.
ಇದರ ಪ್ರಯುಕ್ತ ಪ್ರಪ್ರಥಮ ಶ್ರೀಕೃಷ್ಣ ಮಾಸೋತ್ಸವದ ಪ್ರಪ್ರಥಮ ಸ್ಪರ್ಧೆ ಕುಣಿತ ಭಜನಾ ಸ್ಪರ್ಧೆ. ಇದು ನಾವೀಗ ನೆಕ್ಸ್ಟ್ ವೀಕ್ ಅದೇ ಶನಿವಾರ ಹತ್ತಿರದಿಂದ ಇತರ 21 ಸ್ಪರ್ಧೆಗಳು ಹಾಗೂ ಕ್ರೀಡಾ ಸ್ಪರ್ಧೆಗಳು, ಹುಲಿವೇಷ ಸ್ಪರ್ಧೆ, ಜಾನಪದ ಸ್ಪರ್ಧೆ ಇತ್ಯಾದಿಗಳು ನಡೀತದೆ. ಇದಕ್ಕೆ ಆರಂಭಿಕ ನಾಂದಿಯಾಗಿ ಕುಣಿತ ಭಜನಾ ಸ್ಪರ್ಧೆ ಪದ್ಮಶಾಲಿ ಸಮಾಜದ ಬಾಂಧವರು ಹಾಗೂ ಶ್ರೀಕೃಷ್ಣ ಮಠ ಸಂಯೋಗದಲ್ಲಿ ಒಟ್ಟಿಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈಗ ಪ್ರಥಮ ತಂಡ ಇಲ್ಲಿಗೆ ಆಗಮಿಸಿ ಶ್ರೀಗಳವರ ಎದುರಲ್ಲಿ ಒಂದು ಭಜನಾ ಮೂಲಕ ಹಾಗೆ ಅವರು ಪ್ರಸಾದವನ್ನು ಶ್ರೀಗಳವರಿಂದ ತೆಗೆದುಕೊಳ್ಬೇಕಾಗಿ ವಿನಂತಿ.
ಮಂದಿರದೊಳು ವಿಪ್ರ ಬೃಂದಾವ ಪೂಜಿಸು, ಮಂದಿರದೊಳು ವಿಪ್ರ ಬೃಂದಾವ ಪೂಜಿಸು, ಮಂದಿರದೊಳು ವಿಪ್ರ ಬೃಂದಾವ ಪೂಜಿಸು, ಮಂದಿರದೊಳು ವಿಪ್ರ ಬೃಂದಾವ ಪೂಜಿಸು.
Yes, okay. ಬೇಡ ಆತಜ ಅಡ್ಡ ಬಡ್ಡೆ. ಓಕೆ.
ಶರಣು ನಿನಗೆ ಶರಣೆಂದೇನು ವಿಠಲ. ಶರಣು ನಿನಗೆ ಶರಣೆಂದೇನು ವಿಠಲ. ಕರುಣಾವಾರಿಧಿಯನ್ನ ಕಾಯೋ ನೀ ವಿಠಲ. ಕರುಣಾವಾರಿಧಿಯನ್ನ ಕಾಯೋ ನೀ ವಿಠಲ. ಶರಣು ನಿನಗೆ ಶರಣೆಂದೇನು ವಿಠಲ. ಶರಣು ನಿನಗೆ ಶರಣೆಂದೇನು ವಿಠಲ. ಕರುಣಾವಾರಿಧಿಯನ್ನ ಕಾಯೋ ನೀ ವಿಠಲ. ಕರುಣಾವಾರಿಧಿಯನ್ನ ಕಾಯೋ ನೀ ವಿಠಲ. ಕಂಡೆ ನಾನಿಮ್ಮ ವೆಂಕಟನೆಂಬೋ ವಿಠಲ. ಕಂಡೆ ನಾನಿಮ್ಮ ವೆಂಕಟನೆಂಬೋ ವಿಠಲ. ಯೋಗಲಕರಿಗೆ ಒಲಿದು ಬಂದ್ಯೋ ವಿಠಲ. ಬಲ್ಲಕರಿಗೆ ಒಲಿದು ಬಂದ್ಯೋ ವಿಠಲ. ಕಲ್ಯಾಣಿ ಕ್ಷೇತ್ರ ಪಾಲನೆ ವಿಠಲ. ಕಲ್ಯಾಣಿ ಕ್ಷೇತ್ರ ಪಾಲನೆ ವಿಠಲ. ಕಲ್ಯಾಣಿ ಪುರಂದರ ವಿಠಲ. ಕರುಣಾವಾರಿಧಿಯನ್ನ ಕಾಯೋ ನೀ ವಿಠಲ. ಕರುಣಾವಾರಿಧಿಯನ್ನ ಕಾಯೋ ನೀ ವಿಠಲ. ಕರುಣಾವಾರಿಧಿಯನ್ನ ಕಾಯೋ ನೀ ವಿಠಲ. ಕುಣಿ ಕುಣಿದಾಡುತ್ತ ಪಾದಗಳೊಮ್ಮೆ. ಕುಣಿ ಕುಣಿದಾಡುತ್ತ ಪಾದಗಳೊಮ್ಮೆ. ಕುಣಿದಾಡೋ ಕೃಷ್ಣ ಕುಣಿದಾಡೋ. ಕುಣಿದಾಡೋ ಕೃಷ್ಣ ಕುಣಿದಾಡೋ. ಕುಣಿದಾಡೋ ಕುಣಿದಾಡೋ ಕೃಷ್ಣ ಕುಣಿದಾಡೋ ಕುಣಿದಾಡೋ. ಕೈಯನ್ನು ಮೆಟ್ಟಿ ಪಾದವ ಪಿಡಿದು. ಕೈಯನ್ನು ಮೆಟ್ಟಿ ಪಾದವ ಪಿಡಿದು. ಕುಣಿ ಕುಣಿದಾಡುತ್ತ ಪಾದಗಳೊಮ್ಮೆ. ಕುಣಿ ಕುಣಿದಾಡುತ್ತ ಪಾದಗಳೊಮ್ಮೆ. ಕುಣಿದಾಡೋ ಕೃಷ್ಣ ಕುಣಿದಾಡೋ. ಕುಣಿದಾಡೋ ಕೃಷ್ಣ ಕುಣಿದಾಡೋ. ಕುಣಿದಾಡೋ ಕುಣಿದಾಡೋ.
ಶರಣು ಶರಣು ಅಯ್ಯ ಗಣನಾಯಕ, ನಮ್ಮ ಕರುಣಾದಿಂದಲೇ ಕಾಯೋ ಗಣನಾಯಕ. ಶಿವ ಶಿವ ಮೂರುತಿ ಗಣನಾಯಕ, ನಮ್ಮ ಶಿವನ ಕುಮಾರನಯ್ಯ ಗಣನಾಯಕ. ಶಿವ ಶಿವ ಮೂರುತಿ ಗಣನಾಯಕ, ನಮ್ಮ ಶಿವನ ಕುಮಾರನಯ್ಯ ಗಣನಾಯಕ. ಶರಣು ಶರಣು ಅಯ್ಯ ಗಣನಾಯಕ, ನಮ್ಮ ಕರುಣಾದಿಂದಲೇ ಕಾಯೋ ಗಣನಾಯಕ. ಶಿವ ಶಿವ ಮೂರುತಿ ಗಣನಾಯಕ, ನಮ್ಮ ಶಿವನ ಕುಮಾರನಯ್ಯ ಗಣನಾಯಕ. ಶಿವ ಶಿವ ಮೂರುತಿ ಗಣನಾಯಕ, ನಮ್ಮ ಶಿವನ ಕುಮಾರನಯ್ಯ ಗಣನಾಯಕ. ಶರಣು ಶರಣು ಅಯ್ಯ ಗಣನಾಯಕ, ನಮ್ಮ ಕರುಣಾದಿಂದಲೇ ಕಾಯೋ ಗಣನಾಯಕ. ಮರುಗ ಮಲ್ಲಿಗೆ ಜಾಜಿ ಗಣನಾಯಕ, ಕರ್ಪೂರ ಸಾಂಬ್ರಾಣಿ ಗಣನಾಯಕ, ನಿಂಗೆ ಮರುಗ ಮಲ್ಲಿಗೆ ಜಾಜಿ ಗಣನಾಯಕ. ಮಧುರಂಗಿ ಕಾಲ್ಕಡಗ ಗಣನಾಯಕ, ನಿಂಗೆ ಕುಶಲದ ಮೇಲ್ಕಟ್ಟು ಗಣನಾಯಕ. ಮಧುರಂಗಿ ಕಾಲ್ಕಡಗ ಗಣನಾಯಕ, ನಿಂಗೆ ಕುಶಲದ ಮೇಲ್ಕಟ್ಟು ಗಣನಾಯಕ.